ಗುಂಡು
ಸರ್,
ಎದೆ ಮೇಲೆ ರೆಕ್ಕೆ ಇದೆ, ಯಾವಾಗ್ಲೂ ಆ ಟ್ರೋಫಿ ನನಗೆ ಬರಬೇಕು ಅಂತಿದ್ರಿ.
ಮೇಡಮ್, ಆಸೆಗಳಿಗೆ ಮಿತಿ ಇಲ್ವಲ್ಲ, ಆಸೆ ಪಡಕ್ಕೆ ದುಡ್ಡು ಕಾಸ.
ಡೈಲಾಗ್ಸ್ ಆಗಿರ್ಬೋದು, ಮಾತಾಗಿರ್ಬೋದು, ಸುದೀಪ್ ಸರ್ನು ನಗಿಸ್ತಿದ್ರಿ, ಜನನ್ನೂ ನಗಿಸ್ತಿದ್ರಿ.
ನಾನು ಆಚೆಗಡೆ ಹೆಂಗಿದ್ನೋ ಒಳಗಡೆ ಹಂಗೆ ಇದ್ದೆ. ಬಟ್ ಅದೇ ಮಾತು ಹೇಳ್ದಂಗೆ ಅದೇ ಫಿಲ್ಟರ್ ಮಾಡ್ಕೊಂಡೆ, ಯಾಕಂದ್ರೆ ಫ್ಯಾಮಿಲಿ ಶೋ ಅಲ್ಲ ಮೇಡಮ್.
ನಾವು ಕೊಟ್ಟಿದ್ ರೀಸನ್ಗೆ ನನಗ್ ಬಂದ್ ಹೇಳ್ತಾವ್ ಗುಗ್ಗು ನನ್ ಮಗ.
ನಿಮ್ಮ ಲೆವೆಲ್ ಏನು ಅಂತ ನಂಗೆ ಗೊತ್ತಾಗಿದೆ.
ನಾನು ಎಂತ ತಲ್ಕೆಟ್ ನನ್ ಮಗ ಅಂತ ನಿನ್ಗೆ ಇನ್ನ ಗೊತ್ತಿಲ್ಲ.
ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಹೇಳಿ ಮನೆಗೆ ಎಂಟ್ರಿ ಕೊಟ್ಟಾಗ ಐಶ್ವರಿಗೆ ಹೋಗಿ ಪಟ್ಟಂತ ಮುತ್ತು ಕೊಟ್ಬಿಡ್ತೀರ.
ನಾನು ಮುತ್ತು ಕೊಟ್ಟಿಲ್ಲ, ಸುಮ್ಮನೆ ಹತ್ರ ಹೋಗಿದ್ದು, ಅದು ಹಂಗೆ ಕಾಣಿಸೈತೋ ಗೊತ್ತಿಲ್ಲ, ನಾನು ಕೊಟ್ಟಿಲ್ಲ ಮುತ್ತು. ಅಯ್ಯೋ ಭಗವಂತ, ಕೊಟ್ಟಿಲ್ಲ.
ಸುದೀಪ್ ಸರ್ ಕಡೆಯಿಂದ ಎರಡು ಗಿಫ್ಟ್ ಬರುತ್ತೆ ನಿಮಗೆ, ಒಂದು ಓಲೆ, ಇನ್ನೊಂದು ಜಾಕೆಟ್.
ಮೇಡಮ್, ಅದೇ ಅವರು ಪ್ರೀತಿಗೆ ಬೆಲೆನೇ ಕಟ್ಟಂಗಿಲ್ಲ ಮೇಡಮ್. ಅವರು ಯಾವತ್ತೂ ನಾನು ಇದನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದವರಲ್ಲ.
ವೈಲ್ಡ್ ಕಾರ್ಡ್ ಮೂಲಕ ವೈಲ್ಡ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಎಲ್ಲರ ಗಮನ ಸೆಳೆದಿದ್ರು ಇವರು. ಮಾತಿನ ಮಲ್ಲ ಅಂತ ಕೂಡ ಹೇಳ್ಬೋದು. ಹಾಗೆ ಎದೆ ಮೇಲೆ ರೆಕ್ಕೆ ಹಾಕ್ಸ್ಕೊಂಡಿರೋದ್ರಿಂದ ಆ ಟ್ರೋಫಿ ಕೂಡ ನನಗೇ ಸಿಗಬೇಕು ಅಂತ ಹೇಳ್ತಿದ್ರು. ಆದರೆ ಟ್ರೋಫಿ ಮಿಸ್ ಆಗಿದೆ. ಬನ್ನಿ ಅವ್ರ ಹತ್ರನೇ ಮಾತಾಡ್ಸೋಣ. ಸರ್, ಎದೆ ಮೇಲೆ ರೆಕ್ಕೆ ಇದೆ, ಯಾವಾಗಲೂ ಆ ಟ್ರೋಫಿ ನನಗೆ ಬರಬೇಕು ಅಂತಿದ್ರಿ, ಈಗ ಮಿಸ್ ಆಗಿದೆ, ಹೇಳಿ.
ಮೇಡಮ್, ಆಸೆಗಳಿಗೆ ಮಿತಿ ಇಲ್ವಲ್ಲ, ಆಸೆ ಪಡೋಕ್ಕೆ ದುಡ್ಡು ಕಾಸ ಆಸೆ ಪಡ್ತಾ ಇದ್ವಿ. ಬಟ್ ಆದರೆ ಆ ಒಂದು ದೊಡ್ಡ ವೇದಿಕೆ ನಮಗೆ ಕೊಟ್ಟಿರೋ ಒಂದು ತಾಕತ್ತು, ಆಮೇಲೆ ಜನರ ಪ್ರೀತಿ ತುಂಬ ಇದು ಮೇಡಮ್. ಆಮೇಲೆ ರನ್ನರಪ್ಗೂ ವಿನ್ನರ್ಗೂ 2 ಕೋಟಿ 3 ಕೋಟಿ ಡಿಫ್ರೆನ್ಸ್ ಇದೆ ಅಂದರೆ ಅದು ಸುಲಭದ ಮಾತಲ್ಲ. He deserved it. Win ಆದ ಖುಷಿನೇ ಇದೆ ಮೇಡಮ್. ಅದು ಡಿಸರ್ವಿಂಗ್ಗೆ ಹೋಗಬೇಕು ಅಂತ ಎಲ್ಲರೂ ಆಸೆ ಪಟ್ಟಿದ್ದು. ಬಟ್ ಆದರೆ ಟ್ರೋಫಿ ನಮಗೆ ಬರಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತಲ್ವ, ಅದು ಬಂತು. ಬಟ್ ಏನು ತೊಂದರೆ ಇಲ್ಲ ಮೇಡಮ್, ನಮಗೆ ಅದೇ ಆ ಪ್ರೀತಿ ಸಿಗ್ತಾ ಇದೆಯಲ್ಲ, ತುಂಬ ಖುಷಿ ಇದೆ.
ಸರ್, ಆ್ಯಕ್ಚುಲಿ ಯಾವಾಗಲೂ ಬಿಗ್ ಬಾಸ್ ಫಿನಾಲೆ ಅಂತ ಬಂದಾಗ ವೋಟಿಂಗ್ಸ್ದು ದೊಡ್ಡ ಪ್ರಶ್ನೆ ಆಗತ್ತೆ. ಆಡಿಯನ್ಸ್ಗೆ ಇಷ್ಟು ವೋಟ್ಸ್ ನಿಜವಾಗ್ಲೂ ಬಂದಿರುತ್ತಾ ಅಥವಾ ವೋಟಿಂಗ್ ಬೇಸಿಸ್ ಮೇಲೆ ವಿನ್ ಮಾಡಿಸ್ತಾರಾ ಅನ್ನೋ ಒಂದಷ್ಟು ಪ್ರಶ್ನೆಗಳಿರುತ್ತೆ. ಈ ಸಲ ರಿವೀಲ್ ಕೂಡ ಮಾಡಿದ್ರು. ನಿಮ್ಗೆ ಅಂದರೆ ಅನ್ಸುತ್ತಾ ನಿಮಗೆ, ಅಂದರೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟು ಜನ ನಂಗೆ ಅಷ್ಟೆಲ್ಲ ಪ್ರೀತಿ ಕೊಟ್ಟಿದ್ದಾರೆ, ಅಷ್ಟು ಜನ ವೋಟ್ಸ್ ಮಾಡಿದ್ದಾರೆ ಅಂದಾಗ ಎಷ್ಟು ಖುಷಿ ಆಯಿತು?
ಮೇಡಮ್, ಅಕಸ್ಮಾತ್ ಏನಾದರೂ ಅಷ್ಟು ಪ್ರೀತಿ ಕೊಟ್ಟಿಲ್ಲ ಅಂದರೆ ನೀವು ಇಲ್ಲಿ ಕೂತ್ಕೊತಾ ಇರ್ಲಿಲ್ವಲ್ಲ ಮೇಡಮ್. ಅಷ್ಟು ಪ್ರೀತಿ ಕೊಟ್ಟಿರೋದಕ್ಕೆ ಅಲ್ವಾ ನೀವು ಇಲ್ಲಿ ಕೂತ್ಕೊಂಡು ನನ್ನ ಕೇಳ್ತಾ ಇರೋದು. So it's already proven madam. ಅಷ್ಟು ಪ್ರೀತಿ ನಮಗೂ ಗೊತ್ತಿರಲಿಲ್ಲ, ಇಷ್ಟು ಕೊಡ್ತಾ ಇದ್ದಾರಾ ಪ್ರೀತಿ, ಈ ಮಟ್ಟಕ್ಕೆ ಕೊಡ್ಬೋದಾ ಅಂತ. ಬಟ್ ಅದೇ ನಾವಿರೋ ಥರ ಇದ್ದರೆ ಜನರು ಅಕಸ್ಮಾತ್ ಇಷ್ಟ ಆಯಿತು ಅಂದರೆ ಅವ್ರಿಗೆ ತಲೆ ಮೇಲೆ ಹೊತ್ಕೊಂಡು ತಿರುಗಿಸ್ತಾರೆ ಅನ್ನೋದಕ್ಕೆ ನಾವೆಲ್ಲನೂ ಅದಕ್ಕೊಂದು ಸಾಕ್ಷಿಯಾಗಿದ್ದೀವಿ.
ಈಗ ಫ್ರೀಕಿ ಫ್ರೀಕಿ ರಜತ್ ಅವರು ತುಂಬ ಜನಕ್ಕೆ ಹತ್ತಿರ ಆಗಿದ್ದಾರೆ. ಅಂದರೆ ಆ ಡೈಲಾಗ್ಸ್ ಆಗಿರ್ಬೋದು, ಮಾತಾಗಿರ್ಬೋದು, ಸುದೀಪ್ ಸರ್ನು ನಗಿಸ್ತಿದ್ರಿ, ಜನನ್ನೂ ನಗಿಸ್ತಿದ್ರಿ, ಅಷ್ಟು ಎಂಟರ್ಟೈನ್ಮೆಂಟ್. ಅಂದರೆ ನಿಮ್ಮ ವೈಫ್ ಕೂಡ ಹೇಳ್ತಾ ಇದ್ರು ಸರ್, ಮನೇಲಿ ಹೇಗಿರ್ತಾರೆ ಹಾಗೆ ಇದ್ದಾರೆ, ಅವರು ಸ್ವಲ್ಪ ಫಿಲ್ಟರ್ ಕಮ್ಮಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ, ನಿಮ್ಮ ಮಾತುಗಳ ಬಗ್ಗೆನೇ ಹೇಳಿ.
ಅದೇ ಮೇಡಮ್, ನಾನು ಆಚೆಗಡೆ ಹೆಂಗಿದ್ನೋ ಒಳಗಡೆ ಹಂಗೆ ಇದ್ದೆ. ಬಟ್ ಅದೇ ಮಾತು ಹೇಳ್ದಂಗೆ ಅದೇ ಫಿಲ್ಟರ್ ಮಾಡ್ಕೊಂಡೆ, ಯಾಕಂದರೆ ಫ್ಯಾಮಿಲಿ ಶೋ ಅಲ್ಲ ಮೇಡಮ್. ಆಮೇಲೆ ಯಾರು ಗುರು ಇವನು ಅಂದ್ಕೊಂಡ್ಬಿಡ್ತಾರೆ.
ಒಂದೊಂದು ಸತಿ ಬಂದ್ಬಿಡೋದು ಬಾಯಿ ತಪ್ಪಿ. ಅದು ಸುದೀಪ್ ಸರ್ ಯಾವಾಗ ಬೈದ್ರೋ ನಾನು ಹುಷಾರಾಗ್ಬಿಟ್ಟೆ, ಅಯ್ಯ ಹಿಂಗೆ ಮಾತಾಡಬಾರ್ದು, it's not my level, it's not my standards ಅಂತ. ಮಾತಾಡಿದ್ದೌದು, ತಪ್ಪು ಮಾಡೋದೇನು ಸಹಜ ಅಲ್ವಾ, ತಿದ್ಕೊಂಡು ನಡೆಯೋದು ರಜತ ಅಲ್ವಾ.
ಸರ್, ಎಲ್ರಿಗೂ ತಾಯ್ತ ಕಟ್ಟಿಸ್ತೀನಿ ಅಂತ ಹೇಳಿ ಕೊನೆಗೂ ಕಟ್ಟಿಸಿ ಒಂದಷ್ಟು ಜನಕ್ಕೆ ಮನೆಗೂ ಕಳಿಸಿದ್ದೀರಾ. ಅದು ವರ್ಕೌಟ್ ಆಯ್ತಾ ತಾಯ್ತದ್ದು, ಅಂದರೆ ತಾಯ್ತ ಕಟ್ಟಿಸ್ತೀನಿ ಅಂದಿದ್ದು?
ಅದು ಸುಮ್ಮನೆ ಹೇಳಿದ್ದು ಮೇಡಮ್, ಹೇಳಬೇಕು ಅಂತ ಹೇಳಿದ್ದು. ಬಟ್ ಆದರೆ ಅದೇ ಇವಾಗ ಯಾರೇ ಆಗಲಿ, ಇವಾಗ ನಿಮ್ಮ ವಿಷಯಕ್ಕೆ ನಿಮ್ಮ ಯಾರನ್ನ ಬಂದರೆ ನೀವು ಬಿಡ್ತೀರಾ ಸುಮ್ಮನೆ? ಸೊ ಅದೇ ಥರನೇ ಇವಾಗ ನಮ್ಮ ವಿಷಯಕ್ಕೆ ಯಾರು ಬಂದರೂ ನಾನು ಫೈಟ್ ಮಾಡಿದೆ. ಖುಷಿ ಏನು ಅಂದರೆ ನಾನು ಸೋತಿದ್ದು ಗೆಲುವು, ಸೋಲು ಗೆಲುವು ಅನ್ನೋದು ನನಗಿರಲಿಲ್ಲ, ಒಡೆದಾಡಿ ಸೋತಿದ್ದೀನಿ, ತೊಂದರೆ ಇಲ್ಲ. I am very happy about it.
ನಿಮ್ಮ ಬಾಸ್ ಬಗ್ಗೆ ಹೇಳಿ ಸರ್. ಬಾಸ್ ಬಾಸ್ ಅಂತ ನೀವು ಬಿಗ್ ಬಾಸ್ ಮನೇಲಿ ಹೇಳ್ತಾ ಇದ್ರೆ ಎಲ್ಲರೂ ಡಿ ಬಾಸ್ ಅಂದ್ಕೊಂಡಿದ್ರು, ಯಾಕಂದರೆ ನೀವು ದೊಡ್ಡ ದರ್ಶನ್ ಫ್ಯಾನ್. ಹಾಗಾಗಿ ಎಲ್ಲರೂ ಡಿ ಬಾಸ್ಗೆ ಹೇಳ್ತಾ ಇದ್ದಾರೆ, ನಮ್ಮ ಬಾಸ್ ಬಗ್ಗೆ ರಜತ್ ಅವ್ರು ಮಾತಾಡ್ತಿದ್ದಾರೆ ಅಂತ. ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್, ಬಾಸ್ಗೂ ಇವ್ರಿಗೂ ಕಂಪ್ಯಾರಿಸನ್ ಇಲ್ಲ, ಸುಮ್ಮನೆ ಅದೊಂದು ಫ್ಲೋ ಅಲ್ಲಿ ಬಂದಿದೆ. ಯಾಕಂದರೆ ಅವಳಿಂದನೇ ನಾನು ಕಳಪೆ ಹೋದೆ ಫಸ್ಟ್ ವಾರ, ಅದು ತುಂಬ ತಲೆಯಲ್ಲಿ ನಾಟ್ಬಿಟ್ಟಿತ್ತು ನನಗೆ. ಅಂದರೆ ಒಳ್ಳೆ ಪರ್ಫಾರ್ಮರು ನಾನು ಫಸ್ಟ್ ವೀಕಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೆ, ಟಾಸ್ಗಳು ನಾವು ಹೊಡೆದಾಡಿ ಗೆದ್ದಿದ್ವಿ. ಹಂಗಿದ್ದಾಗ ಕಳಪೆ ಕಳಿಸ್ಬಿಟ್ರು ಯಾವುದೋ ಒಂದು ಮಾತಿಗೆ, ಏನು ಅಂಥ ದೊಡ್ಡ ಮಾತು ಏನು ಹೇಳಿಲ್ಲ ನಾನು, ಸುಮ್ಮನೆ ಇಂಥ ಮಾತಿಗೆ ಕಳಿಸ್ಬಿಟ್ರಾ ಅನ್ನೋದೊಂದು ಬೇಜಾರಿತ್ತು. ಆವಾಗಿಂದ ನಿನಗೆ ಕೊಡ್ತೀನಿ ಇರು ಕೆಲಸ ಅಂದ್ಬಿಟ್ಟು ಅದು ಸುಮ್ಮನೆ ಸ್ಟಾರ್ಟ್ ಮಾಡಿದ್ದು, ಅದು ಹಂಗೆ ಚೆನ್ನಾಗಾಯಿತು. ಅದು ನಮಗೂ ಐಡಿಯಾನೇ ಇರಲಿಲ್ಲ ಈ ಥರ ಆಗುತ್ತೆ ಅಂತ. ಸೊ ಅವಳು ತುಂಬ ಒಳ್ಳೆಯವಳು, ಆದರೆ ಸಂಜೆ ಮೇಲೆ ಸಿಗಬಾರ್ದು ಅಷ್ಟೇ.
ಚೈತ್ರಗೂ ಸಂಜೆ ಮೇಲೆ ಸಿಗಬಾರ್ದ ಸರ್? ನಾವು ಬರೀ ಮಂಜಣ್ಣಂಗೆ ಮಾತ್ರ ಸಂಜೆ ಮೇಲೆ ಸಿಗಬಾರ್ದು ಅಂದ್ಕೊಂಡಿದ್ವಿ.
ಇಲ್ಲ, ಇಬ್ಬರೂ ಅಷ್ಟೇ, ಇಬ್ರಿಗೂ ಸಂಜೆ ಮೇಲೆ ಸಿಗಬಾರ್ದು. ಅದೇ ಒಬ್ಬ ಅವಳಿಗೆ ಅಕಸ್ಮಾತ್ ಏನಾದರೂ ಇಷ್ಟ ಆದರೆ ತಲೆ ಮೇಲೆ ಎತ್ಕೊಂಡು ಮೆರೆಸ್ಬಿಡ್ತಾಳೆ, ಇಷ್ಟ ಆಗಿಲ್ಲ ಅಂದರೆ ಒಂದು ವಿಷಯ ಹೇಳ್ಬಿಟ್ವಿ ಅಂದರೆ ಅದು 100 ಥರ ತಿರುಗಿಸ್ತಾಳೆ. ಅದು ಎಲ್ಲೋ ನನಗದು ಟ್ರಿಗರಿಂಗ್ ಆಗ್ತಾಯಿತ್ತು. ಸೊ ಆ ವಿಷಯಕ್ಕೆ ನನಗೂ ಅವಳಿಗೂ ಜಗಳ ಆಗೋದೇ ಹೊರತು ಬೇರೆ ಏನಿಲ್ಲ.
ಅಲ್ಲ, ಮೂರು ಜನ ತುಂಬ ಶಿಸ್ತಿನ ಸ್ಟೂಡೆಂಟ್ಸ್ನ ನಾವು ನೋಡ್ಬೋದು ಬಿಗ್ ಬಾಸ್ ಮನೇಲಿ. ಮೂರು ಜನನೂ ಕ್ಯಾಮ್ರಾ ಮುಂದೆ ಹೋಗ್ತಾರೆ, ಬಿಗ್ ಬಾಸ್ ಒಂದು, ಬಿಗ್ ಬಾಸ್ ಎರಡು, ಬಿಗ್ ಬಾಸ್ ಅಂತಾರೆ. ಎಷ್ಟು ಕಷ್ಟ ಆಗ್ತಿತ್ತು ಸರ್ ಎಲ್ಲ ಬಿಟ್ಟು ಮನೇಲಿ ಇರೋದಕ್ಕೆ?
ಅದೇ ಮೇಡಮ್, ನಾವು ಆಚೆಗಡೆ ತುಂಬ ಓಡಾಡ್ಕೊಂಡು ಪಾರ್ಟಿ ಮಾಡಿಕೊಂಡು ಫ್ರೀಕಿಂಗ್ ಆಗಿರೋದು ಜೀವನ ನಮ್ಮದು. ಅಂದರೆ ನಾನು ಯಾವುದು ತಲೆಗೆ ಹಚ್ಕೊಳಲ್ಲ. ಬಟ್ ಆದರೆ ಅಲ್ಲಿ ಹೋದಾಗ ಕಂಪ್ಲೀಟ್ ಕಟ್ಟಾಕ್ಬಿಟ್ಟು ಒಂದು ವಾಯ್ಸ್ ನಮ್ಮನ್ನ ಡಾಮಿನೇಟ್ ಮಾಡಿ ಕಂಟ್ರೋಲ್ ಮಾಡ್ತಾಯಿದೆ ಅಂದರೆ ಅದಕ್ಕೆ ಆ ಶಕ್ತಿ ಇತ್ತು. ಆಮೇಲೆ ನಮ್ಗೆ 5 ಕೊಡ್ತಾಯಿದ್ದು ದಿನಕ್ಕೆ, ಅದು ತುಂಬಾ ಕಷ್ಟ ಇತ್ತು, ಅದನ್ನು ಓವರ್ಕಮ್ ಮಾಡೋದು ತುಂಬಾ ಕಷ್ಟ ಆಯಿತು. ಬಟ್ ಆದರೆ ನಾವು ಅದಕ್ಕೆ ಹೊಂದ್ಕೊಂಬಿಟ್ವಿ, ಯಾಕಂದರೆ ಆ ಟಾಸ್ಕ್ಗಳು ಕೊಡ್ತಿದ್ದಾಗ ನಮಗೂ ಸ್ಟ್ಯಾಮಿನಾ ಬೇಕಲ್ಲ ಹೊಡೆದಾಡೋಕ್ಕೆ. ಅದು ನಾವು ಎಲ್ಲೋ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ವಿ. ಇವಾಗ ನಮ್ಗೆ ಆಚೆ ಬಂದು ಜಾಸ್ತಿ ಮಾಡೋಕ್ಕೂ ಆಗ್ತಾಯಿಲ್ಲ. So it's a good habit.
ನಿಮ್ಮ ವೈಫ್ ತುಂಬ ಖುಷಿ ಪಟ್ಟಿರ್ತಾರೆ ಇದು ಗೊತ್ತಾದ್ಮೇಲೆ.
ಏನಿಲ್ಲ ಮೇಡಮ್ ಅಂಥದ್ದು ಆ ಥರ ಏನಿಲ್ಲ.
ಆರಾಮಾಗಿದ್ದಾಳೆ.
ಸರ್, ಹಾಗೆ ತ್ರಿವಿಕ್ರಮ್ ಅವರು ಫ್ಯಾನ್ಸ್ ಎಲ್ಲ ಮೀಟ್ ಮಾಡೋಕ್ಕೆ ಬಂದಾಗ ಹೇಳಿರ್ತಾರೆ, ಅಂದರೆ ಮಂಜಣ್ಣ ನಾನು ಸಾಯಂಕಾಲ ಒಂದು ದಮ್ ಹೊಡ್ಕೊಂಡೆಲ್ಲ ಸೆಟ್ ಮಾಡ್ಕೊಂಡ್ಬಿಡ್ತೀವಿ ಅಂದರೆ ಆ ಗ್ಯಾಂಗಲ್ಲಿ ನೀವು ಇರ್ತಿದ್ರ? ಎಲ್ಲ ಏನೇ ಜಗಳ ಆಡಿದ್ರು ಒಂದು ದಮ್ ಹೊಡ್ಕೊಂಡು ಸೆಟ್ ಮಾಡ್ಕೊಂಡ್ಬಿಡ್ತಿದ್ರ?
ಇಲ್ಲ, ನಂದು ಆ ಥರ ಯಾವುದೂ ಜಗಳ ಆಗಿಲ್ಲ. ಅವರು ಇಬ್ಬರು ಮಾತಾಡಿದಾಗ ನಂದು ಆ ವಾರ ಫಸ್ಟ್ ಎಂಟ್ರಿ ಇರುತ್ತೆ. ಸೊ ಅವರು ಅಂದ್ಕೊಂಡಿದ್ದ ಪ್ರಕಾರ, ಮಂಜು ಅಂದ್ಕೊಂಡಿದ್ದ ಪ್ರಕಾರ ಏ ಈಸಿಯಾಗಿ ಹೊಡೆದಾಕ್ಬಿಡ್ಬೋದು ಇವ್ರನ್ನ ಅಂದ್ಕೊಂಡಿದ್ರು. ಬಟ್ ಅದೇನೇ ನಾವು ಏನು ಅಂತ ನಾವು ತೋರಿಸಿದ್ದೀವಿ ಮೇಡಮ್.
ಆದರೂ ಇಬ್ಬರ ಮಧ್ಯ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾನೆ ಇರ್ತಿತ್ತು. ಇಬ್ರಿಗೂ ಅಷ್ಟೊಂದು ಆಗಿ ಬರ್ತಾ ಇರಲಿಲ್ಲ ಬಿಗ್ ಬಾಸ್ ಮನೇಲಿ ಅನ್ನೋ ಥರ ಕಾಣಿಸ್ತಿತ್ತು. ಸೊ ಹೊರಗಡೆ ಬಂದಮೇಲೆ ಹೇಗಿದೆ, ಮೀಟ್ ಮಾಡಿದ್ರಾ ಏನು?
ಏನಿಲ್ಲ ಮೇಡಮ್, ಆರಾಮಾಗೇ ಇದ್ದೀವಿ. ಇವಾಗ ಇನ್ನೊಂದು 3-4 ದಿವಸದಲ್ಲಿ ಒಂದು ಪಾರ್ಟಿಗೂ ಸೇರ್ತಾ ಇದ್ದೀವಿ. ಆ ಥರ ಏನಿಲ್ಲ. ಟಾಸ್ಕು ಅಂತ ಬಂದಾಗ ಮನೇಲೂ ಚೆನ್ನಾಗಿದ್ವಿ ನಾವು, ಮನೇಲೂ ಮಾತುಕತೆ ಆಡಿಕೊಂಡು ಚೆನ್ನಾಗಿದ್ವಿ. ಅಲ್ಲಲ್ಲೇ ಅವನು ಕಾಂಪ್ರಮೈಸು ಆಗೋಗ್ತಾ ಇದ್ವಿ ನಾವಿಬ್ಬರೂ. ಬಟ್ ಆದರೆ ಆ ಟಾಸ್ಕು ಅಂತ ಬಂದಾಗ ಅವನು ಹಂಗೆ ಆಡೋನು, ನಾನು ಹಂಗೆ ಆಡ್ತಿದ್ದೆ. ಸೊ ಅಲ್ಲೆಲ್ಲೋ ರಬ್ಬಾಗದೆ ಹೊರತು ಬೇರೆ ಏನಿಲ್ಲ.
ಸರ್, ಹಾಗೆ ಇವಾಗ ತುಂಬ ಜನ ಕೇಳಿರ್ತಾರೆ ಭವ್ಯ ಅವರು ಹಾಗೆ ತ್ರಿವಿಕ್ರಮ್ ಅವ್ರ ಮಧ್ಯೆ ಲವ್ ಇತ್ತಾ ಅಂತ ಹೇಳಿ. ಅಂದರೆ ಅದನ್ನು ಗೋಲ್ಡ್ ಸುರೇಶ್ ಅವ್ರು ಕೂಡ ಮನೇಲಿ ಹೇಳ್ತಾರೆ I love you ಹೇಳಿದ್ರು ಅಂತ. ನಿಮಗೆ ಗೊತ್ತಿತ್ತಾ ಸರ್? ಆ್ಯಂಡ್ ನಿಮ್ಮ ಎಕ್ಸ್ಪ್ರೆಷನ್ಸ್ಗಳು ತುಂಬ ಚೆನ್ನಾಗಿರ್ತಾ ಇತ್ತು, ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಅದೇ ಥರ ಒಂದು ಎಕ್ಸ್ಪ್ರೆಷನ್ ಕೊಟ್ಟು ಅದ್ರ ಬಗ್ಗೆನೇ ಹೇಳಿ.
ಇಲ್ಲ ಮೇಡಮ್, ಅದು ಫ್ರೆಂಡಾಗಿದ್ದರು ಅನಿಸುತ್ತೆ.
ಅನ್ಸುತ್ತೆ, ಆದರೆ
ಅಲ್ಲ ಅಲ್ಲ, ಅದು ಹೆಂಗೆ ಕಾಣಿಸೋದು ಅಂದ್ರೆ ನಮಗೂ ಹಂಗೆ ಕಾಣಿಸೋದು, ಏನೋ ನಡೀತೈತೆ ಅಂತ. ಬಟ್ ಇಲ್ಲ ಅನ್ನೋರು. ಬಟ್ ಆ ಥರ ಇಲ್ಲ, ಬಟ್ ಎಲ್ಲೋ ಇದೆ ಅನ್ನೋ ಥರ ಆಗ್ತಾಯಿತ್ತು. ಬಟ್ ಆದರೆ ಆ ಥರ ಇಲ್ಲ.
ಸರಿ, ಈಗ ಕ್ಲಾರಿಟಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್. ಗೊತ್ತಿದ್ರೂ ಹೇಳ್ತಾ ಇಲ್ವಾ?
ಇಲ್ಲ, ಗೊತ್ತಿಲ್ಲ ನನಗೆ. ಗೊತ್ತಿದ್ರೆ ಹೇಳ್ಬಿಟ್ರುವೆ, ಅದಕ್ಕೆ ನನಗೆ ಇಬ್ಬರು ಹೇಳಿಲ್ಲ. ಸೊ ಆ ಥರ ಏನಿಲ್ಲ ಅನಿಸುತ್ತೆ. ಇದಿದ್ರೆ ಹೇಳಿರೋರು ನನಗಾದರೂ.
ಸರ್, ಹಾಗೆ ಭವ್ಯ ಅವ್ರ ಅಕ್ಕನ ತುಂಬ ಫೇಮಸ್ ಮಾಡಿದ್ದೀರಾ. ಇವಾಗ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಹೊರಗಡೆ ಅವ್ರು ತುಂಬ ಫೇಮಸ್ ಆಗಿದ್ದಾರೆ. ಅಂದರೆ ಭವ್ಯಗಿಂತ ಅವ್ರ ಅಕ್ಕ ಚೆನ್ನಾಗಿದ್ದಾರೆ, ಭವ್ಯ ಚೆನ್ನಾಗಿದ್ದಾರೆ. ಅಂದರೆ ಪರಿಚಯ ಇತ್ತಾ ನಿಮಗೆ?
ಇಲ್ಲ, ನಾನು ಅದೇ QPL ಅಂತ ಒಂದು ಮಾಡಿರ್ತಾರೆ ಇವರೆಲ್ಲ, ಆವಾಗ ನೋಡಿದ್ದು ದಿವ್ಯಾನ. ನಂಗೆ ಗೊತ್ತಿತ್ತು ಭವ್ಯಗಿಂತ ದಿವ್ಯಾನೇ ಚೆನ್ನಾಗವಳೆ ಅಂತ, ಅದನ್ನು ಹೇಳಿದೆ ಅಷ್ಟೇ.
ತಂಗಿನ ನೋಡಿದ್ಮೇಲೆ ತಂಗಿ ಇನ್ನೂ ಚೆನ್ನಾಗಿದ್ದಾಳೆ ಅನಿಸ್ತು ಅಂತ.
ಹಾಂ, ಹೌದು ಹೌದು ಹೌದು, ಚೆನ್ನಾಗಿದ್ದಾಳೆ. ನಿಜಾನೇ ಅಲ್ವಾ ಮೇಡಮ್? ನಿಜ ಹೇಳೋಕ್ಕೇನು?
ಸರ್, ಹಾಗೆ ತಾಯಿ ನಾಡಿನ ಮಗ ರಜತ್ ಅವರು ಅಂದರೆ ಅದನ್ನ ನಿಮಗೆ ಫುಲ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅನಿಸುತ್ತೆ. ನಿಮ್ಮ ಮನೇಲಿ ಕೂಡ ನಿಮ್ಮಮ್ಮ, ಅಂದರೆ ಸುದೀಪ್ ಸರ್ ಕೇಳಿದಾಗ ನಿಮ್ಮಮ್ಮ ಕೂಡ ಹೇಳ್ತಾರೆ ನಾನು ದೇಶ ಉದ್ಧಾರ ಮಾಡೋ ಮಗ ಅಂದ್ಕೊಂಡಿದ್ದೆ. ಹೇಳಿ ಸರ್, ಅದು ಹೇಗೆ ಬಂತು, ಏನದು ಸ್ಟೋರಿ?
ಏನಿಲ್ಲ ಮೇಡಮ್, ಸುಮ್ಮನೆ ನಾನೆಲ್ಲ ಒಂದು ಸತಿ ಹೋಗಿದ್ದೆ, ಅದನ್ನು ಹೇಳ್ಕೊಂಡೆ. ಅದು ಸರಿ ಸರು 2 ಸತಿ ಹೋಗಿದ್ದೆ ಅಷ್ಟೇ ಅಷ್ಟೇ.
ಒಂದ್ಸಲನಾ, ಎರಡು ಸಲನಾ? ಮತ್ತೆ ಅಕ್ಷತಾ ಅವ್ರು 4 ಅಂದ್ರಲ್ಲ.
ಆಮೇಲೆ ಅವಳು ಹೇಳ್ತಾಳೆ ಏನಿಲ್ಲ, ಅದು ಹಂಗೆ ಸರ್ರು ಹೇಳಿದ್ದಕ್ಕೆ ಅದು ದೊಡ್ಡದು ಆಯ್ತು ಹೊರತು ಆ ಥರ ಏನಿಲ್ಲ.
ಮತ್ತೆ ಥೈಲ್ಯಾಂಡ್ ಟ್ರಿಪ್ ಯಾವಾಗ ಸರ್?
ಹೋಗಿದ ತಕ್ಷಣ ಸ್ಟೇಟಸ್ ಹಾಕ್ತೀನಿ, ಪಕ್ಕಾ ಹಾಕ್ತೀನಿ ಈ ಸತಿ.
ನಿಮ್ಮ ವೈಫ್ ಜೊತೆನಾ?
ಅವಳ ಜೊತೆ ಹೋಗಿ ಏನು ಮೇಡಮ್ ಥೈಲ್ಯಾಂಡಲ್ಲಿ?
ಅಲ್ಲ ಸರ್, ಸುದೀಪ್ ಸರ್ ಹೇಳಿದ್ದಾರೆ ಅಲ್ವಾ ಕರ್ಕೊಂಡು ಹೋಗಿ ಅಂತ, ಅದಕ್ಕೆ ಕರ್ಕೊಂಡು ಹೋಗ್ತೀರೇನೋ ಅಂತ.
ಕರ್ಕೊಂಡು ಹೋಗ್ತೀನಿ.
ಪಕ್ಕನಾ? ಥೈಲ್ಯಾಂಡ ಬೇರೆ ಇಂಟರ್ನ್ಯಾಷನಲ್ ಟ್ರಿಪ್ಪಾ?
ನಾನು ಹೋಗೋದೇ ಇಲ್ಲ ಥೈಲ್ಯಾಂಡ್ಗೆ.
ಬಿಟ್ಟೇ ಬಿಡ್ತೀನಿ, ಮರ್ತೇ ಬಿಡ್ತೀನಿ ಆಸೆನ.
ಸರ್, ಅವಾಗ ಆ ಟ್ಯಾಗ್ ಲೈನ್ ಬೇಜಾರು ಮಾಡ್ಕೊಳ್ಳುತ್ತೆ, ತಾಯ್ನಾಡಿನ ಮಗ ಅನ್ನೋದು.
ಇಲ್ಲೇ ಇದ್ಕೊಂಡು ಹಾಕೋತೀನಿ ನಾನು. ಈ ತಾಯಿನಾಡು ಮಗ ನಾನು ಸಾಕು.
ಹೋದ್ರೂ ನೀವು ಸ್ಟೇಟಸ್ ಹಾಕಲ್ಲ ಅನ್ಸುತ್ತೆ.
ಇಲ್ಲ, ಇವಳನ್ನ ಕರ್ಕೊಂಡು ಹೋಗ್ಬೇಕು ಅಂದರೆ ಹೋಗೋದೇ ಇಲ್ಲ ನಾನು, ಹೋದರೆ ಹಾಕ್ತೀನಿ.
ಅಂದರೆ ನಿಮ್ಮಿಬ್ಬರು ಡುಯೋ ನೋಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಯಾವುದೋ ಒಂದು ರೀಸೆಂಟಾಗಿ ವ್ಲಾಗ್ ನೋಡ್ತಾ ಇದ್ದೆ, ನನ್ನ ಹೆಂಡತಿ ಚೆನ್ನಾಗಿರೋ ಬಟ್ಟೆನೇ ಕಳ್ಸಲ್ಲ ನನಗೆ, ನಂಗೆ ಹಾಕೊಳ್ಳೋಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ರಂತೆ.
ಅದು ಏನು ಒಂದು ಶೋ ಅಲ್ಲಿ ಇಡೀ ಶೋಸಲ್ಲಿ ಒಂದು ಬಟ್ಟೆನೂ ಚೆನ್ನಾಗಿ ಕಳಿಸಿಲ್ಲ.
ಸರ್, ಆ್ಯಕ್ಚುಲಿ ಚೆನ್ನಾಗಿರ್ತಿತ್ತು.
ಚೆನ್ನಾಗಿರ್ತಿತ್ತು, ನನಗದು ತೃಪ್ತಿ ಇರಲಿಲ್ಲ. ಅಂದರೆ ಏನಾದರೂ ಒಂದು ಡಿಫ್ರೆಂಟಾಗಿ ಕಳಿಸಿದ್ರೆ ಚೆನ್ನಾಗಿರೋದು ಅನಿಸ್ತು. ಅದೇನು ಮಾಡ್ತಿದ್ಲು ಆಚೆ ಕೆಲಸ, ಇದಾದರೂ ಮಾಡ್ಬೋದಾಗಿತ್ತು, ಅದೂ ಮಾಡಿಲ್ಲ.
ಇಲ್ಲ, ಆ್ಯಕ್ಚುಲಿ ಅವರು ಅದ್ರಲ್ಲಿ ವ್ಲಾಗಲ್ಲೂ ಕೂಡ ಹೇಳಿದ್ದಾರೆ, ಕಾರ್ಟೂನ್ಸ್ ಎಲ್ಲ ಕಳ್ಸಂಗಿಲ್ಲ, ಎಲ್ಲ ಪ್ಲೇನಾಗೆ ಕಳಿಸ್ಬೇಕು ಅಂತ.
ಹೌದು
ನಿಮಗೆ ಕಾರ್ಟೂನ್ ಟೀ ಶರ್ಟ್ಸ್ ಇಷ್ಟ ಅಂತಲೂ ಹೇಳಿದ್ದಾರೆ ಅವರು.
ಹೌದು,
ಸೊ ಹಾಗಾಗಿ ಪಾಪ ಕಳಿಸ್ತಾ ಇರಲಿಲ್ಲ. ಹೇಳಿ ಅವ್ರಿಗೆ ಚೆನ್ನಾಗಿತ್ತು ನಿಮ್ಮ ಸೆಲೆಕ್ಷನ್ ಅಂತ.
ಸಖತ್ತಾಗಿತ್ತು. Thank you
sir, ಹಾಗೆ ನನ್ನ ಕೊನೆ ಪ್ರಶ್ನೆ,
thank you madam.
Sudeep sir ಕಡೆಯಿಂದ ಎರಡು ಗಿಫ್ಟ್ ಬರುತ್ತೆ ನಿಮಗೆ, ಒಂದು ಓಲೆ, ಇನ್ನೊಂದು ಜಾಕೆಟ್. ಅದು ಎಷ್ಟು ಇಂಪಾರ್ಟೆಂಟ್ ಇತ್ತು ನಿಮಗೆ, ಹಾಗೆ ಎಷ್ಟು ಖುಷಿ ಇದೆ?
ಮೇಡಮ್, ಅದೇ ಅವರು ಪ್ರೀತಿಗೆ ಬೆಲೆನೇ ಕಟ್ಟಂಗಿಲ್ಲ ಮೇಡಮ್. ಅವರು ಯಾವತ್ತೂ ನಾನು ಇದನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದವರಲ್ಲ. ಸಡನ್ ಸರ್ಪ್ರೈಸಸ್ ಕೊಡೋದಾಗಲಿ ಮಾಡೋದಾಗಲಿ ಅದಕ್ಕೆ ಅವ್ರು ಫೇಮಸ್ಸು. ಎಲ್ಲ ತುಂಬ ಖುಷಿ ಇದೆ ಮೇಡಮ್. ಆ ಒಂದು ಜರ್ನಿಲಿ ನಾವೆಲ್ಲ ಒಂದು ಪಾರ್ಟ್ ಆಗಿದ್ವಿ. ಆಮೇಲೆ ಅವರು ಈ ಥರ ಎಲ್ಲ ನಮ್ಮನ್ನ ಹೊತ್ಕೊಂಡು ಮೆರೆಸ್ತಾರೆ ಅನ್ನೋದು ನಮಗೂ ಗೊತ್ತಿರಲಿಲ್ಲ. Such a super star, pan India star. ಆ ಥರ ಇದ್ದಾಗ ನಮ್ಗೆ ಈ ಲೆವೆಲಿಗೆ ಪ್ರೀತಿ ಕೊಡೋದು ನಾವೆಲ್ಲ ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ ಮೇಡಮ್ ನಮಗೆ.
ಸರಿ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಹೇಳಿ ಮನೆಗೆ ಎಂಟ್ರಿ ಕೊಟ್ಟಾಗ ಐಶ್ವರಿಗೆ ಹೋಗಿ ಪಟ್ಟಂತ ಮುತ್ತು ಕೊಟ್ಬಿಡ್ತೀರ?
ಏ ಕೊಟ್ಟಿಲ್ಲ ಮೇಡಮ್, ನಾನು ಮುತ್ತು ಕೊಟ್ಟಿಲ್ಲ. ಸುಮ್ಮನೆ ಹತ್ರ ಹೋಗಿದ್ದು, ಅದು ಹೆಂಗೆ ಕಾಣಿಸೈತೋ ಗೊತ್ತಿಲ್ಲ, ನಾನು ಕೊಟ್ಟಿಲ್ಲ ಮುತ್ತು. ಅಯ್ಯೋ ಭಗವಂತನೇ, ಕೊಟ್ಟಿಲ್ಲ.
ನೋಡಿದ್ರೆ ಸರ್ ಎಲ್ಲ ಕಡೆ ಅದೇ ಓಡಾಡ್ತದೆ.
ಏ ಇಲ್ಲ ಇಲ್ಲ, ಕೊಟ್ಟಿಲ್ಲ. ಸುಮ್ಮನೆ ಆ ಥರ ಜೊತೆಗಿದ್ದೆ, ಅದು ಸುಮ್ಮನೆ ಹತ್ರ ಹೋದ್ನೆ ಹೊರತು ನಾನು ಕೊಟ್ಟಿಲ್ಲ ಆ ಥರ ಎಲ್ಲ.
ಇಲ್ಲ, ಪ್ರಾಬಬ್ಲಿ ನೀವು ಶೋಭಾಗೆ ಮತ್ತೆ ಆಮೇಲೆ ಐಶುಗೆ ಹೇಳಿದ್ದಕ್ಕೆ ಜನ ನೀವು ನಿಜವಾಗ್ಲೂ ಕೊಟ್ರಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಏ ಇಲ್ಲ ಇಲ್ಲ ಇಲ್ಲ, ಕೊಟ್ಟಿಲ್ಲ. ನಾನು ಹತ್ರ ಹೋದೆ ಅಷ್ಟೇ, ಸುಮ್ಮನೆ ಅವಳನ್ನ ಡಿಸ್ಟ್ರಾಕ್ಟ್ ಮಾಡೋಕ್ಕೆ. ಆ ಥರ ಕೊಟ್ಟಿದ್ರೆ ಏನು ಆರಾಮಾಗಿ ಬರ್ಕೋದು ಬಿಡ್ತಾಯಿದ್ರು ಆಚೆ, ಹಿಂಸೆ ಕೊಟ್ಟಿರೋ ನನಗೂ ಆ ಥರ ಇಲ್ಲ
ಈಗ ನಿಮ್ಮ ಮಾವ ನೀವು ಇಬ್ರು ಜೊತೇಲಿ ಪಾರ್ಟಿ ಮಾಡ್ತಾಯಿದ್ರಿ ಸರ್, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಪಾರ್ಟಿ ಜೋರಾಗಾಯ್ತಾ?
ಮೇಡಮ್. ಲಾಸ್ಟ್ ಇವತ್ತು ಸಾಯಂಕಾಲ ಇದೆ.
ಮಾವನ ಜೊತೆ ಫುಲ್ಲು ಜೋರು ಪಾರ್ಟಿ.
ಹೌದು ಹೌದು.
ಅಂದರೆ ನೀವು ಒಳಗಡೆ ಇದ್ದಾಗ ಸಾಕಷ್ಟು ಆರೋಪಗಳಾಗಿರ್ಬೋದು ಅಥವಾ ನಿಮ್ಮ ಬಗ್ಗೆ ನೆಗೆಟಿವೋ ಪಾಸಿಟಿವೋ ಟ್ರಾಲ್ ಆಗ್ತಾನೇ ಇರತ್ತೆ. ನಾವು ಅಕ್ಷತಾ ಅವ್ರ ಹತ್ರ ಕೂಡ ಮಾತಾಡಿದಾಗ ಅವರು ಹೇಳಿದ್ರು, ಇಲ್ಲ ರಜತ್ ಅವ್ರಿಗೆ ಕೇಳಿ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾರೆ ಅಂತ. ಸೊ ನಿಮ್ಮನ್ನೇ ಕೇಳ್ತಿದ್ದೀವಿ, ನಿಮ್ಮ ಪರ್ಸ್ನಲ್ ಲೈಫ್ದು ಒಂದು ಫೋಟೋ ಹೊರಗಡೆ ಟ್ರಾಲ್ ಆಗ್ತಾ ಇರುತ್ತೆ, ಅದಕ್ಕೆ FIR ಕೂಡ ಆಗಿದೆ, ಅದ್ರ ಬಗ್ಗೆ ಏನು ಕ್ಲಾರಿಟಿ ಕೊಡ್ತೀರಾ?
ಹೌದು. ಏನಿಲ್ಲ ಮೇಡಮ್, ಆಗಿರೋದು ಸತ್ಯ, ಮಾಡಿರೋದು ಸತ್ಯ.
ಹಿಂದೆ ಆಗಿರೋದು, ಮುಂದೆ ಆಗೋದು, ಇವಾಗ ಆಗ್ತಾ ಇರೋದು ನಾನೇನು ನಂಬಿಕೆ ಕೊಡೋಕ್ಕೋಗಲ್ಲ. ನಾನು ಅದನ್ನು ಹ್ಯಾಂಡಲ್ ಮಾಡ್ತೀನಿ, ತೊಂದರೆ ಇಲ್ಲ.
ಪಕ್ಕ?
ಪಕ್ಕ 100%.
ಅಂದರೆ ಬೇಕಂತಾನೆ ಮಾಡಿರ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ ಅಥವಾ?
ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನನ್ನ ಕೇಳಿದ್ರೆ ಇನ್ನೂ ಒಳ್ಳೆ ಫೋಟೋಗಳು ಕೊಟ್ಟಿರುವೆ, ಯಾವುದೋ ತುಕಾಲಿ ಫೋಟೋ ಹಾಕೋರೆ, ಇನ್ನೂ ಸಖತ್ತಾಗಿರೋದೇ ಕೊಟ್ಟಿರುವೆ. ಪಾಪ ಅವ್ರ ಕೆಲಸ ಅವ್ರು ಮಾಡಬೇಕಲ್ಲ. ಏನಾದರೂ ಇವಾಗ ಬೆಳೀತವ್ರೆ ಅಂದರೆ ಪಾಪ ಅವ್ರ ಕೆಲಸ ಅವ್ರು ಮಾಡಲೇಬೇಕಾಗತ್ತೆ, ಮಾಡ್ಕೊಳ್ಳಿ. ಏನು ಅಂತ ಇದೇನು ಮಾಡಿಲ್ಲ ನಾನು. ನನ್ನ ಜೀವನ ನನ್ನ ಇಷ್ಟ, ನಾನು ಮಾಡ್ಕೊತೀನಿ ಮೇಡಮ್.
ಈಗ ಮುಂದೆ ಏನು ಸರ್ ನೆಕ್ಸ್ಟ್ ಪ್ಲ್ಯಾನ್ಸ್? ಸಿನಿಮಾ ಅಂತ ಹೇಳ್ತಾ ಇದ್ರಿ, ಯಾರು ಯಾರು ಸಿನಿಮಾ ಅಂತ ಹೇಳ್ಬಿಟ್ರೆ ನಮ್ಮದ್ರಲ್ಲೇ ಹೋಗ್ಬಿಡ್ತೀನಿ ಸರ್.
ನಿಮ್ಮ ದಮ್ಮ ಆಯ್ತು.
ಯಾರು ಸಿನಿಮಾ ಅಂತ ಹೇಳಿದ್ರೆ ಹೋಗ್ಬಿಡ್ತೀನಿ ಸರ್.
ಇಲ್ಲ, ನನಗೂ ಇನ್ನೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಇನ್ನು. ಏ ಇಲ್ಲ ಇಲ್ಲ ಇಲ್ಲ, 100% ಗೊತ್ತಿದ್ದ ತಕ್ಷಣ ನಾನೇ ಫಸ್ಟ್ ಹೇಳ್ತೀನಿ. ಬಟ್ ಆದರೆ ಮಾತುಕತೆ ಆಗಿದೆ, ಅದರಿಂದ ಆಚೆ ಬರ್ತೀನಿ. ಬಂದಿದ ತಕ್ಷಣ definitely I will give a press meet.
ಅಂದರೆ ನಿಮ್ಮ ಹೈಟು ನಿಮ್ಮ ಪರ್ಸ್ನಾಲಿಟಿನೇ ಇರ್ತಾರಾ?
ಅದೆಲ್ಲ ಹೇಳಲ್ಲ.
ಯಾಕೆ ಅಂತ
ಅದೇ, ಆದರೆ ವಿಲನ್ನಾಗೆ ಮಾಡೋಕ್ಕೆ ಇಷ್ಟಪಡ್ತೀನಿ.
ಅದೇ ಗೊತ್ತಿದೆ ನಿಮ್ಗೆ, ಅದಕ್ಕೆ ನೀವು ಹೇಳ್ತಾ ಇರೋದು.
ಇಲ್ಲ, ನಾನು ಹೇಳ್ತಾ ಇರೋದು ಅದೇ ವಿಲನಾಗೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಆದರೆ ಏನು ಯಾರ ಜೊತೆ ಮಾಡೋಕ್ಕೆ ಇಷ್ಟ, ಇವಾಗ ಸುದೀಪ್ ಸರ್ ಜೊತೆ ಅಕಸ್ಮಾತ್ ಏನೋ ಚಾನ್ಸ್ ಸಿಕ್ಕರೆ ಮಾಡಲ್ಲ ಅಂತೀವ, ಅಯ್ಯೋ ಭಗವಂತನೇ, ಪಾಸಿಂಗ್ ಶಾಟ್ ಕೊಟ್ಟರು ಮಾಡಿಬಿಡ್ತೀನಿ. ಸೊ ಆ ಥರ ಇದ್ದಾಗ ಕಷ್ಟ.
ಸರ್, ದರ್ಶನ್ ಅವ್ರ ಜೊತೆ ಸಿನಿಮಾ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ.
ಕನಸು ಮೇಡಮ್ ಅದು. ಅದು ಅವ್ರ ಮೂವಿಲೆಲ್ಲ ಮಾಡೋದು ಕನಸು. ಸಿಕ್ಕಿದ್ರೆ ಕಣ್ಗತ್ಕೊಂಡು ಮಾಡ್ತೀವಿ.
Thank you sir, thank you so much.
Thank you madam, thank you so much
ನೋಡಿದ್ರಲ್ಲ, ಇದಾಗಿತ್ತು ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರ ಮಾತು.
madam. Bye.
ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ಚಂದನ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.